ಹಲೋ, ಪಾಂಡರ ನಾಡಿಯಲ್ಲಿ ಗಂಡು ಹುಲಿಯಾಗಿ ಬರುತ್ತಿರುವ ಈ ಕಾಳಿಗದ ಕಾರಣಾಕನ ಕಾರದಲ್ಲಿ ಕಳ್ಳ ಕಲ್ಮಲಾಗಿ ಕಾರು ಸಾಗಿಸುವನಲ್ಲ ಆ ಇನ್ಸ್ಪೆಕ್ಟರ್ ಅಯ್ಯೋ. ಈ ರಾಜರು ನಮ್ಮ ನಾಮಬಲದಿಂದ ಈ ರಾಜ್ಯವನ್ನು ಕಬಳಿಸಿಕೊಂಡು ಬಿಟ್ಟರೆ ನನಗೆ ಆಟಗೋಳ ನಿತಿಯ ಕೆಟ್ಟ ಸೂಳೆ ಮಗನೇ. ನೀ ಅಂತ ತುಳ್ಳ ಸಿಕ್ಕಿದರು ನಾಯಾಗಿ ಬಂದು ಬಿಡುವ ಈ ಶ್ರೀಮಂತ ರಾಜರ ಮನ ಕಾಲಡಿಯಲ್ಲಿ. ಮುರ್ದಾರ ಏ ಮುರ್ದಾರು?
ಬನ್ರಪ್ಪ.
ಏನ್ ಬರಕತ್ತಿಲ್ಲ ಮಗಳು?
ಈ ತಿಂಗಳು ಎಷ್ಟು ಸಾಲ ಕೊಟ್ಟು ಎಷ್ಟು ಬಡ್ಡಿ ಕೊಟ್ಟು ಅಂತ ಲೆಕ್ಕ ಬರೆಯಾಕತ್ತೇನ್ರಿ ಅಪ್ಪ.
ಅದೆಲ್ಲ ಇರಲಿ, ಯಾವ ಕಡಿಮೆ ಎಸ್ಟೇಟ್ ಮಾಡಿ ಹೋಗೋಣ ಅಂತ ಹೇಳ ಮಗಳು.
ಯಪ್ಪಾರ, ಈ ಎಲ್ಲಾ ಸ್ಮಗ್ಲಿಂಗ್ ಮಾಲು ಕರ್ನಾಟಕ ಬೆಂದ್ರು ಆಂಧ್ರ ಸನೆ ಮಾಡ್ಯಾವ್ರಿ. ಆದ್ರ
ಆದ್ರೆ
ಚೀರ್ಬ್ಯಾಡ್ರಿ ದನ್ಯಾರ, ನೀವು ಚೀರಿದ್ರಂದ್ರ ನನ್ನ ಪಂಜಿ ಕಸಿನ ಸಡ್ಲಾಕೈತ್ರಿ. ಆದ್ರ ಪ್ರತಾಪ್ನಪ್ಪನವ್ರು ಹೋದ ಕೋಟಾ ನೋಟ ಇನ್ನೂ ಆ ಆಂಧ್ರ ಧರೇಂದ್ರಗೆ ತಲುಪಿಲ್ಲ ಅಂತೇಳಿ ಫೋನ್ ಮಾಡಿದ್ ನೋಡ್ರಿ.
ಅಂದ್ರೆ
ನಾ ಏನ್ ಹೇಳ್ರಿ, ಇತ್ತಾಗ ಅವರ ಬರಾಕತ್ತಾರ ಕೇಳ್ರಿ ದನ್ಯಾರ.
ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ. ಆಮೇಲೆ ಹೋದ ಕೆಲಸ ಏನಾಯಿತು?
ಕೋಟ ನೋಟು ತೆಗೆದುಕೊಂಡು ಇಲಕಲ್ನಿಂದ ಬರುತ್ತಿದ್ದ ನಮ್ಮ ಕಾರನ್ನು ಆ ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ಅಯ್ಯ ಹಿಡಿದು ಹಾಕಿದನ್ರಿ. ನಾನೇ ಖುದ್ದಾಗಿ ಫೋನ್ ಮಾಡಿ ಹೇಳಿದರು ಕೇರ್ ಮಾಡಲಿಲ್ಲ. ಅವನಿಗೆ ಒಂದು ಗತಿ ಕಾಣಿಸಲೇಬೇಕು ಶ್ರೀಮಂತರೇ.
ಅಯ್ಯೋ ಅಯ್ಯೋ, ಎಲ್ಲಿ ಹೋದ್ರು ನನಗೆ ಎದುರಾಗಿ ನಿಂತಿರುವನಲ್ಲ ಆ ಇನ್ಸ್ಪೆಕ್ಟರ್ ಅಯ್ಯ. ಹುಣ್ಣಿಮೆಯಿಂದ ಅಮಾವಾಸ್ಯೆ ಬರೋದು ಹೇಗೆ ಅವನಿಗೆ ದುರಂತ ಹೋಮ ಮಾಡಲೇಬೇಕು.
ಏನಂದ್ರೆ ಶ್ರೀಮಂತರೇ, ಅಮಾವಾಸ್ಯೆ ಹುಣ್ಣಿಮೆ ಅಂತ ನಗುತ್ತಾ ಇದ್ದೀರಲ್ಲ, ಏಕೆ?
Welcome to you mister ಅಯ್ಯ. ನಾವು ನಗುವಾಗ ನಗುತ್ತೇವೆ, ಅಳುವಾಗ ಅಳುತ್ತೇವೆ. ನಿಮ್ಮಂತ ಸಿಕ್ಕರಂತೂ ತುಂಬಾ ಜಾಲಿಯಾಗಿರ್ತೀವಿ. ಕುಳಿತುಕೊಳ್ಳಿ.
ಕುಳಿತುಕೊಳ್ಳಲಿಕ್ಕೆ ಬಂದಿಲ್ಲ ಶ್ರೀಮಂತರೇ, ನಿಮಗೆ ವಾರ್ನಿಂಗ್ ಕೊಡಲಿಕ್ಕೆ ಬಂದಿರುವೆ.
ವಾರ್ನಿಂಗ್? ಏತಕ್ಕಾಗಿ ವಾರ್ನಿಂಗ್?
ಕೊಲೆ, ದರೋಡೆ, ಕಳ್ಳ ಸಾಗಾಣಿಕೆ ಮಾಡ್ತಿರುವಿರಲ್ಲ, ತೂ ನಿಮ್ಮಂತ ಶ್ರೀಮಂತರಿಂದ ಇಡೀ ಅಂಕಲ್ಗೆ ಊರೇ ಹೊಲಸಿನಿಂದ ತುಂಬಿ ತುಳುಕಾಡುತ್ತಿದೆ. ಇಂತಹ ಕೆಟ್ಟ ಕೃತ್ಯಗಳನ್ನು ಮಾಡಲಿಕ್ಕೆ ನಾಚಿಕೆ ಆಗುವುದಿಲ್ಲವೇ ನಿಮ್ಮ ಜನ್ಮಕ್ಕೆ?
ಎಳುವಿಲ್ಲದ ನಾಲ್ಗಿದೆ ಅಂತ ನಾಲ್ಕು ಅಕ್ಷರ ಉಚ್ಚರಿಸಬೇಡ. ನಾವ್ಯಾರು ಸ್ವಲ್ಪ ಗಮನದಲ್ಲಿರಲಿ. ನಾವ್ಯಾವತ್ತೂ ಸರ್ಕಾರಕ್ಕೆ ನಡೆಸಿಲ್ಲ.
ಯಾರ್ದು ಇಲ್ಲ. ನೀ ಹೇಳ್ತಾ ಇದೆಯಲ್ಲ ಯಾವ ಆಧಾರದ ಮೇಲಿಂದ?
ಕೋಟಾ ನೋಟಿನ ಕಾರನ್ನು ಹಿಡಿದಿರುವನಲ್ಲ, ಅದೇ ನನಗೆ ಸಿಕ್ಕಿರುವ ಸತ್ಯ ಆಧಾರ. ಹೇಳಿ ರಾಜವರ್ಮರೇ, ಇದಕ್ಕೆಲ್ಲ ನಿಮ್ಮವರ ತಾನ ಬೆಂಬಲ. ನೋಡು ರಾಜವರ್ಮ, ಯಾರ ಕಣ್ಣಾದರೂ ಮುಚ್ಚಿಸಬಹುದು, ಬಟ್ ಈ ಪೊಲೀಸ್ ಡಿಪಾರ್ಟ್ಮೆಂಟಿನ ಕಣ್ಣು ಮುಚ್ಚಿಡಲು ಎಂದಿಗೂ ಸಾಧ್ಯವಿಲ್ಲ. ನೋಡಿ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಾನು ಜೀವಂತ ಇರುವವರೆಗೂ ನಿಮ್ಮ ಆಟ ಏನು ನಡೆಯಲಾರದು. ಒಂದು ವೇಳೆ ಏನಾದರೂ ನಡೀತು ಅಂತಾದ್ರೆ ನಾನೇ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತದೆ. Mind it.
ಲೇ ಅಯ್ಯೋ, ನನ್ನ ಮನೆಗೆ ಬಂದು ಅಯ್ಯ
ಅಯ್ಯ ಎಂದರೆ ಸ್ವರ್ಗ, ತಮ್ಮಯ್ಯ ಅಂತ ಕಾಲಿಗೆ ಬಿದ್ರೆ ಕ್ಷಮೆ, ಏನಯ್ಯ ಅಂತ ಪವರ್ ತೋರಿಸಿದ್ರೆ ನರಕ.
ಅಯ್ಯ ನನಗೆ ಸವಾಲಾಗ್ತೀಯಾ? ಚಡ್ಡಿ ಹಾಕೊಂಡು ಅಂಗ್ಸು ಮುಂದೆ ಅಡ್ಡಾಡಕ್ಕೆ ಆಸಕ್ತಿ ಅಂತೇಳಿ ಪ್ಯಾಂತಕ ಕೊಟ್ಟಿದ್ ವಂಶ ನಮ್ದು. ನಮ್ದೇ ಚಡ್ಡಿ ಬಿಸಂಗ್ ಕೊಡ್ತಿಲ್ಲ ಮಗನ.
ಅನ್ಯಾಯವಾಗಿ ಆಡಿದರೆ ಕಾನೂನಿಗಾಗಲ್ಲ, ಅಸಹ್ಯವಾಗಿ ಮಾತನಾಡಿದರೆ ಈ ಅಯ್ಯನಿಗಾಗಲ್ಲ. ಗೌರ್ಮೆಂಟ್ ಸ್ಕೂಲಲ್ಲಿ ಕಲ್ತು ಇನ್ಸ್ಪೆಕ್ಟರ್ ಆದವನಲ್ಲ, ಗೌರ್ಮೆಂಟ್ ಸ್ಕೂಲಲ್ಲಿ ಕಲ್ತು ಇನ್ಸ್ಪೆಕ್ಟರ್ ಆದವನು. ಅದೆಲ್ಲ ನಾನ್ ಮುಂದೆ ನಡೆಯಲ್ಲ.
ಅಯ್ಯ, ಒಂದು ಫೋನ್ ಮಾಡಿದ್ರೆ ನೀನು ಎಲ್ಲಿಂದ ಬಂದಿಯೋ ಅಲ್ಲಿಗೆ ಹೊರಟು ಹೋಗ್ತೀಯ, ಕೂಳು ನೀರು ಇಲ್ಲದ ಜಾಗಕ್ಕೆ.
ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ, ಪೋಸ್ಟ್ ಆಫೀಸ್ಗಲ್ಲ. ಟ್ರಾನ್ಸ್ಫರ್ ಆದ ಟೈಪ್ ಆಗೋದ್ರೊಳಗೆ ನಿಮ್ಮನ್ನೆಲ್ಲ ಸಮಾಧಿ ಮಾಡ್ತೀನಿ. ನಾನು ಹುಟ್ಟಿರುವುದೇ ನನ್ನ ಮಾತೃಭೂಮಿ ಸಲುವಾಗಿ. ಈ ಪವಿತ್ರ ಭೂಮಿಯಲ್ಲಿ ನಿಮ್ಮಂತ ಶ್ರೀಮಂತರು ಮಾಡ್ತಿರೋ ಗುಂಡಾಗಿರಿ ಅಂತದ್ದು ಅಂತ ನಾಲ್ಕು ಜನರಿಗೆ ಗೊತ್ತಾಗುವಂತೆ ಮಾಡಿ ನ್ಯಾಯಾಲಯದ ಕಂಬಿಯಲ್ಲಿ ನೇತಾಡುವಂತೆ ಮಾಡೋಕ್ಕೋಸ್ಕರನೇ ನಾನು ಈ ಕಾಕಿ ಬಟ್ಟೆ ಧರಿಸಿ ಬಂದಿರುವೆ. ಅದನ್ನು ಮತ್ತೊಮ್ಮೆ ನಿಮ್ಮ ಕಿವಿಗೆ ಊದಿ ಹೋಗೋಣಂತ ಮನೆ ಮೆಟ್ಲೇರಿ ಬಂದಿರುವೆ. ಬರ್ತೇನೆ.
ಇನ್ಸ್ಪೆಕ್ಟರ್ ಅಯ್ಯ, ನನ್ನ ಮನೆಗೆ ಬಂದು ನನಗೆ ಎದುರಾಗಿ ಹೊರಬಿದ್ದೆಯ ರಾಸ್ಕಲ್. ಏದುವರೆಗೂ ನನ್ನೀಗ ಎದುರಾಗಿದ್ದವರು ಯಾರು ಇಲ್ಲ. ಅಷ್ಟು ನಿನ್ನಂತ ಜುಜುಬಿ ಇನ್ಸ್ಪೆಕ್ಟರ್ ನನ್ನ ಮನೆ ಮೆಟ್ಟಿಲೇರಿ ತಾನೇ ಹಿಟ್ಲರ್ ಎಂದು ನನ್ನ ಮುಂದೆ ತೋರಿಸಿದಲ್ಲ. ಆದಷ್ಟು ಬೇಗ ಪಾಶುಪತಾಸ್ತ್ರನೇ ಪ್ರಯೋಗಿಸಿ.
ನಿನ್ನದೇ ಅಂಗಳದಲ್ಲಿ ತೋರಣ ಕಟ್ಟಿ ಅದರಿಂದ ಹೊರಬರ್ತಿದ್ರೆ ನನ್ನ ಹೆಸರು ಶ್ರೀಮಂತ ರಾಜವರ್ಮನೇ ಅಲ್ಲ. ಬೇಗನೆ MLA ಅವರ ಬಳಿಗೆ ಹೋಗಿ ಅವನಿಗೆ ಟ್ರಾನ್ಸ್ಫರ್ ಲೆಟರ್ ಟೈಪ್ ಮಾಡು ಅಂತ ಹೇಳು.
ಧನ್ಯರ, ಅದು ಇವ್ರ ಕೈಯಾಗ ಸಾಧ್ಯನೇ ಇಲ್ರಿ. ಯಾಕಂದ್ರ ಆ ಅಯ್ಯ ಇಲ್ಲಿ ಬರ್ಬೇಕಾದ್ರ ಒಂದ್ ವರ್ಷ ನಾನು ಎಲ್ಲೂ ಟ್ರಾನ್ಸ್ಫರ್ ಮಾಡಂಗಿಲ್ಲ ಅಂತೇಳಿ ಲೆಟರ್ ತಗೊಂಡ ಬಂದಾನ. ಇದಕ್ಕೆಲ್ಲ ಕಾರಣ ಆ ಬಡ ಬಿಕಾರಿ ಶ್ರೀಧರ್ ರೀ, ಶ್ರೀಧರ.
ಏನು, ಆ ಬಡ ಬಿಕಾರಿ ಶ್ರೀಧರ ಈ ಕೆಲಸ ಪ್ರತಾಪ್ ಹೇಗಾದರೂ ಮಾಡಿ ಅವನು ಸಕ್ಕನ್ನು ಅಡಗಿಸಲೇಬೇಕು. ಅವಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನನ್ನ ಹತ್ರ ದುಡ್ಡು ಸಕ್ಕಿನ ಕುಣ್ಣಿಗೆ ಅಷ್ಟು ಸೊಕ್ಕಿರ್ಬೇಕಾದ್ರೆ ಇನ್ನು ಈ ಶ್ರೀಮಂತ ನನಗೆ ಎಷ್ಟಿರ್ಬೇಡ. ಅವನು ನನ್ನ ಹತ್ರ ತೆಗೆದುಕೊಂಡು 5,000ಕ್ಕೆ 50,000 ಅಂತ ಬರಬೇಕು.
ಧನ್ಯಾರ, ಬರೆಯೋನ್ ಬಿಡ್ರಿ, ಬರೆಯೋಣ. ಪೆನ್ನು ನನ್ನ ಕೈಯಾಗನ ಐತಿ, ಕಾಗದು ನನ್ನ ಕೈಯಾಗನ ಐತಿ. ಅಟ್ ಅಲ್ದ ಮಾನ್ಯವ ಬ್ಯಾಂಕಿನೊಳಗ ಖಾಲಿ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿ ಕೊಟ್ಟಾನ್ರಿ. 5 ಲಕ್ಷ ಬರೆಯೋನ್ ಬಿಡೋನ್ ತೋರಿ.
ಅದೆಲ್ಲ ಇರ್ಲಿ ಶ್ರೀಮಂತರೇ, ಆ ಶ್ರೀಧರ್ನ ತಂಗಿ ಅಪೂರ್ವ ಸುಂದರಿ. ಅವಳು ಬಡತನದಲ್ಲಿ ಬೆಳೆದರು ಅವಳ ಬಡತನಕ್ಕೇನು ಕಡಿಮೆ ಇಲ್ಲ. ಅವಳು ಬಡತನದಲ್ಲಿ ಬೆಳೆದರು ಅವಳ ಸೌಂದರ್ಯಕ್ಕೇನು ಬಡತನವಿಲ್ಲ. ನೋಡಿ ಹೇಗಾದರೂ ಮಾಡಿ ಸಮಯ ಸಾಧಿಸಿ ಅವಳಿಗೆ ಬಲೆ ಬೀಸುತ್ತೇನೇನು? ಅಷ್ಟೊಂದು.
ಅಷ್ಟನ್ನು ವರ್ಣನೆ ಮಾಡುವಾಗಿದ್ದಾಳೆ ಆ ಹರಣಿ. ಪ್ರತಾಪ್, ಸಮಯ ಸಾಕ್ಷಿ ಬಲೆ ಬೀಸುವೆ ಆ ಪಾರಿವಾಳಕ್ಕೆ. ಪಾರಿವಾಳವನ್ನು ಹೇಗಿರಬೇಕೆಂಬುದು ಬೇಟೆಗಾರನಿಗೆ ಮಾತ್ರ ಗೊತ್ತು, ವಿನಃ ಬೇರೆಯಾರಿಗೂ ಗೊತ್ತಿಲ್ಲ. ಪ್ರತಾಪ್, ಮುಂದಿನ ಕೆಲಸಕ್ಕೆ ಕೈ ಹಾಕು, ಗೋಂಡಾಕಿ ಹಯಾಗಿ ಮಲಗು.
ಆಯ್ತು ಶ್ರೀಮಂತರೇ, ನಾನು ಬರುತ್ತೇನೆ.
ಅಲ್ಲಲ್ಲ ಮಗನ, ಗುಂಡ ನನ್ನ ಹೆಂಗ್ ಹೊಂಟ್ ನೋಡ್ರಿ, ಬಾಟ್ಲಿ ಬಾಯಿ ಬಿತ್ತು ಬರೋದಿಲ್ಲ ನನ್ನ ಮಗ್ಗ. ಶ್ರೀ ಧನ್ಯಾರ ಶ್ರೀಧರ್ ಇತ್ಲಾಗ ಬರಾಕತ್ತಾನ ನೋಡ್ರಿ.
ನಮಸ್ಕಾರ ಶ್ರೀಮಂತರೇ.
ಏನು ಶ್ರೀಧರ್, ಈತ ಕಡೆ ಬರಲು ಕಾರಣವೇನು?
ಹಾಗೇನಿಲ್ಲ ಶ್ರೀಮಂತರೇ, ಸ್ವಲ್ಪ ಹಣದ ಅವಶ್ಯಕತೆ ಬೇಕಾಗಿತ್ತು. ಆದ ಕಾರಣ ತಮ್ಮನ್ನು ಭೇಟಿಯಾಗಲು ಬಂದಿರುವೆ ಅಷ್ಟೇ.
ಹಣ? ಲೇ ಶತಮೂರ್ಖ, ಹಣ ಬೇಕಲ್ಲೇ ಹಣ. ಹೊಲದ ಮೇಲೆ ಮಾಡಿ ಸಾಲದ 50,000 ಅಸಲು ಮತ್ತು ಬಡ್ಡಿ. ಈಗ ಸದ್ಯಕ್ಕೆ ನನ್ನ ಮುಂದಿಟ್ಟಾಗಲೇ ಮಾತ್ರ ಮುಂದಿನ ಹೊಸ ವ್ಯವಹಾರ.
ಹಾಗೆಣ್ಣೆ ಬೇಡಿ ಶ್ರೀಮಂತರೇ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಈಗ ಸದ್ಯಕ್ಕೆ ನನ್ನ ಹತ್ತಿರ ಬಿಡಿಗಾಸು ಸಹ ಇಲ್ಲ. ನೀವೇ ನನಗೆ ಹೇಗಾದರೂ ಮಾಡಿ ಒಂದು 20,000 ರೂಪಾಯಿಗಳನ್ನು ಕೊಟ್ಟರೆ ಪುಣ್ಯ ಬರ್ತದೆ ಶ್ರೀಮಂತರೇ, ನಿಮಗೆ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಕಾಲು ಬಿಡೋ ದರಿದ್ರ, ಕಾಲು ಬಿಡೋ ದರಿದ್ರ. ಕಷ್ಟದ ಸಮಯದಲ್ಲಿ ಹಣ ಕೊಟ್ಟರು ಋಣ ತೀರಿಸದೆ ಷಂಡ ನನ್ನ ಮಗನೇ. ಅಷ್ಟೊಂದು ಹಣದ ಅವಶ್ಯಕತೆ ಇದೆಯಾದ್ರೆ ಚಂದುಳ್ಳ ಚಲುವಿನ ನನ್ನ ತಂಗಿಯರು ತಂದು ನನ್ನ ಮಲ್ಲಿಗೆ ಹೂವಿನ ಮಂಚದ ಮೇಲೆ ಹಾಕು.
ಲೇ ಸಕ್ಕಿನ ಮಗನೇ ಶ್ರೀಮಂತ, ನಾವು ಬಡವರಿರಬಹುದು, ಆದರೆ ನಮ್ಮಲ್ಲಿ ಒಳ್ಳೆಯ ಗುಣಕ್ಕೆ ಯಾವತ್ತೂ ಕೊರತೆ ಇಲ್ಲ. ನಿಮ್ಮಂತ ಗೋಮುಖ ವ್ಯಾಘ್ರಗಳು ನಮ್ಮಂತ ಈ ಬಡ ಜನರು ದುಡಿದು ಗಳಿಸಿರುವ ಈ ನಿನ್ನ ಆಸ್ತಿ ಅಂತಸ್ತು ಐಶ್ವರ್ಯ ನಾ ಮೆಟ್ಟುತ್ತಿರುವ ನನ್ನ ಚಪ್ಪಲಿಗೆ ಸಮಾನಲೇ ಬಡ್ಡಿಯ ಮಗನೇ.
ಲೇ ಸೊಕ್ಕಿನ ಮಗನೇ, ಶ್ರೀಮಂತ ಸಾಹುಕಾರ ರಾಜವ್ರ ಮೇಂದರೆ ಸಾಕು, ಸುತ್ತಮುತ್ತಲಿನ ಹತ್ತಾರು ಹಳ್ಳಿಯ ಜನರು ಗಡಗಡನೆ ನಡುಗಿ ಸಲಹೆ ಮಾಡ್ದ ಸರಿದು ನಿಲ್ಲುತ್ತಿರುವಾಗ ಹುಡುಕೋತಿದ ಬರುವ ನಿಂತಿರುವ ನೀ ಬಡ ಬಿಕಾರಿ ನನ್ನ ಮಗನಿಗೆ ಇಷ್ಟೊಂದು ಸಕ್ಕಿರಬೇಕಾದ್ರೆ ಇನ್ನು ಈ ಶ್ರೀಮಂತ ಸಾಹುಕಾರನಿಗೆ ಎಷ್ಟಿರಬೇಡ.
ಲೇ ರಾಜವರ್ಮ, ಯಾಕಲೇ ಶ್ರೀಮಂತಿಕೆ ಜಂಬ ಕೊಚ್ಚಿಕೊಂಡು ಗಂಟಲು ಹೊರೆಯುವಂತೆ ಕಿರಿಚಿಕೊಳ್ಳುತ್ತಿರುವೆ? ಒಂದೇ ಒಂದು ಏಟು ಮುಟ್ಟಿಗೆ ಮಾಡಿ ಗುದ್ದಿದರೆ ಕುಟ್ರಾಮ ಚೈಂದ ದುಚ್ಚೋ ಗೊತ್ತಿ ಮಗನ, ಎಚ್ಚರ.
ಯಾಚರ ಚಡ್ಡಿ ಹಾಕೊಂಡು ಹೆಂಗಸ್ರು ಮುಂದೆ ಅಡ್ಡಾಡಕ ಆಗ್ತದೆ ಅಂತೇಳಿ ಪ್ಯಾಂಟ್ ತಕ್ಕ ಕೊಟ್ಟಿದ್ ವಂಶ ನಮ್ದು. ನಮ್ದೇ ಚಡ್ಡಿ ಬಿಸಾಕ್ ಮಾಡ್ತಲ್ಲ ಬಾಚ ಭೀಮ್ಯಾ ಹಣ್ಮ್ಯಾ, ಈ ಮಗನ ಕಂಬಕ್ಕೆ ಕಟ್ ಹಾಕಿರ್ಲೆ. ಲೇ ಮುಡ್ತಾನ, ಎಣ್ಣೆ ಹಚ್ಚಿದ ಬಾರ್ಕೊಲ್ ತೆಗೆದುಕೊಂಡು ಬಾ. ಈ ಮಗನ ಚರ್ಮ ಸುಲ್ಯಾಂಗ ಕಟ್ಟಿತೀನಿ.
ತರ್ತನ್ರಿ ಅಪ್ಪ, ತರ್ತನ್ರಿ.
ಮಾತಾಡು ಮಗನೇ, ಈಗ ಮಾತಾಡು. ತಲೆ ಕೆಟ್ಟಲೆ ಅಂತ ಬಗುತ್ತಿರುವಲ್ಲ, ಏಕ ಬಗಳು.
ಲೇ ರಾಜವರ್ಮ, ಈ ಕಂಬಕ್ಕೆ ಕಟ್ಟಿರುವ ನನ್ನ ಕಾಯಿ ಕಾಲುಗಳನ್ನು ಬಿಚ್ಚಿ ಮಾತನಾಡು. ನೀನೊಬ್ಬ ಒಳ್ಳೆ ಸುಸಂಸ್ಕೃತ ಹೊಟ್ಟೆಯಲ್ಲಿ ಹುಟ್ಟಿದ ಗಂಡೆಂದು ತಿಳಿದುಕೊಳ್ಳುತ್ತೇನೆ. ಥು, ಸಿಕಂಡಿ ನನ್ನ ಮಗನೇ.
ಅದೆಂತ ಸೊಕ್ಕಿನ ಮಾತಲ್ಲದು? ಮಾತಾಡು ಮಗನೇ, ಈಗ
ಅಯ್ಯೋ ಮಾ ಸಂಕಟ.
ಗೋಡೆ ಮೇಲೆ ಬಂದು ಕಣ್ ತೆಗೆದುಕೊಂಡು ಬಾ. ಈ ಮಗನ ಪ್ರಾಣ ಪಕ್ಷಿ ಹಾರಿ ಹೋಗಲಿ.
ಆಯ್ತ್ರಪ್ಪ, ತಗೊಂಬರ್ತೇನ್ರಿ. ಆಯ್ತಪ್ಪ, ತಗೊಂಡ್ ಬರ್ತೇನ್ರಿ.
ತಾಳಿ.
ಗುರಿ ತಪ್ಪಿಸಿ ನಿಲ್ಲೋ ಹರಾಮ್ಕರ ನನ್ನ ಮಗನೇ. ಲೇ ಸಾವುಕಾರ, ನಿನ್ನಲ್ಲೂ ಬಂದುಕಿದೆ ಎಂದು ಇಂಥ ಬಡ ಪ್ರಾಣಿಯ ಕೊಲ್ಲಕತ್ತೆ ಏನು?
ನಿನ್ನ ಗುಂಡಿಗೆ ಪ್ರತಿ ಸಿಡಿಗುಂಡಾಗಿ ಈ ಗಂಡು ಸದಾ ಹೆಡಿ ಎತ್ತಿ ನಿಂತಿದೆ ಎಂಬುದನ್ನ ಮಾತ್ರ ನೀ ಮರಿಬೇಡ. ಲೇ ರಾಜವರ್ಮ, ಈ ನಗರಕ್ಕೆ ನಾನೇ ಚಕ್ರವರ್ತಿ ಎಂದು ಇಂಥವರನ್ನ ಕಟ್ಟಿ ಹೊಡಿತೀಯಲ್ಲ ಯಾಕೆ?
ಹಾಲಿನ ಕೆಳಕ್ಕೆ ನೀನ್ಯಾರಲೇ?
ಕಳ್ಳರ ಗುರು, ಪುಂಡರ ಗಂಡು, ಬಡವರ ಬಂಧು, ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಶತ್ರು.
ಅಂದರೆ
ಗಾಂಧಿ.
ಗಾಂಧಿ. ಯಾವಾಗ ಹೋದಿನೋ ನೀನು ಇಲ್ಲಿಗೆ ಯಾಕೆ ಬಂದಿರುವೆ?
ಪರಕೀಯರೊಡನೆ ಹೋರಾಡಿ ಈ ದೇಶವನ್ನೇ ಸ್ವಾತಂತ್ರ್ಯಗೊಳಿಸಿ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದವರು ಮಹಾತ್ಮ ಗಾಂಧಿ. ಸತ್ಯ ಧರ್ಮವನ್ನೇ ತುಳಿದು ಅನ್ಯಾಯದ ಕಿಚ್ಚಿನಲ್ಲಿ ಮೆರೆಯುತ್ತಿರುವ ನಿಮ್ಮಂತ ಬಚ್ಚಗಳನ್ನು ಮೆಟ್ಟಿನಿಂದ ಹೊಡೆದು ಸತ್ಯದ ಹೋರಾಟವನ್ನೇ ಹಿಡಿಯುವ ಗಂಡು ನಾನು. ಅದೆಲ್ಲ ಬೇಡ, ಮೊದಲು ಇವನನ್ನು ಬಿಟ್ಟು ಬಿಡು.
ಏನ್ ಏನ್ ಮಾಡ್ತೀಯ?
ನಿನ್ನ ಕೈಯು ತೆಗೆಯಲ್ಲ, ನಿನ್ನ ಕಾಲು ತೆಗೆಯಲ್ಲ, ನಿನ್ನ ಜೀವ ಮಾತ್ರ ತೆಗಿತೀನಿ ಮಗನೇ.
ಏನಂತ?
ಲೇ, ನನಗೆ ಇದೆಲ್ಲ ಆಗಿ ಬರುವುದಿಲ್ಲ. Be careful. ಮರ್ಯಾದೆಯನ್ನು ನೀನು ಇವನನ್ನು ಬಿಟ್ಟರೆ ಸರಿ, ಬಿಡದಿದ್ದರೆ ಮಿಡಿ ನಾಗರ ಹಾವಿನಂತೆ ಹೆಡೆ ಎತ್ತಿ ನಿನ್ನನ್ನು ಕಚ್ಚಿಕೊಳ್ಳಬೇಕಾದೀತು. ಎಚ್ಚರ.
ಎಚ್ಚರ. ಲೇ ಗಾಂಧಿ, ಆ ಹಾವಿನ ಕಿತ್ತು ಅದನ್ನೇ ಆಟ ಆಡಿಸುವ ಹಾವಾಡಿಗ ನಾನಾಗಿರುವಾಗ ನನಗೆ ಎಚ್ಚರ ಹೇಳ್ತೀಯಲ್ಲೇ ಬಾದ್ಶಾ.
ಬಚ್ಚ, ಈ ಕೆಚ್ಚದೆ ವೀರನಿಗೆ ಕಚ್ಚ ಅನ್ನುವ ಕೆಲಸವೇ ಗೊತ್ತಿಲ್ಲ. ಅಚ್ಚರಿಯ ಕರುನಾಡಿಗೆ ದ್ರೋಹ ಬೆಸಗುವ ನಿಮ್ಮಂತ ಕಸಾಯ ಕುಣ್ಣಿಗಳ ಕೆನ್ನೆಗೆ ಮಚ್ಚನಿಂದ ಮಾತನಾಡಿಸಿ ಸತ್ಯದ ಹೋರಾಟವನ್ನೇ ಹಿಡಿಯುವ ಗಂಡು ನಾನು.
ಏ ಸೂರ್ಯ,
ಲೇ, ಮುಟ್ಟಿದರೆ ಸುಟ್ಟು ಹೋಗ್ತೀಯ, ಆರಾಧಿಸಿದರೆ ಬೆಳಕು ಕಾಂತೀಯ. ಈ ಸೂರ್ಯ ಕೈ ಎತ್ತಲ್ಲ, ಕೈ ಎತ್ತಿದರೆ ರಕ್ತ ತೋರಿಸದೆ ಕೈ ಇಳಿಸಿಲ್ಲ, ಇಳಿಸೋದೂ ಇಲ್ಲ. Understand? Be careful.
ಸೂರ್ಯ, ನನ್ನ ಮನೆಗೆ ಬಂದು ನನಗೆ ದಬಾಸ್ತೆಯಲ್ಲೇ ಬಚ್ಚ. ಮುರ್ದಾನ, ಇವು ನನ್ನ ಹೆಂಗ ಬಿಟ್ಟರೆ ನಮ್
ದನ್ಯಾರ, ಕರೇನ ನಮ್ಮ ಬಾಯಿಗೆ ಎಳ್ಳು ನೀರ ಬಿಡ್ತಾನ್ರಿ ಬಿಡ್ತಾನ್ರಿ.
ಇದಕ್ಕೊಂದು ಸಮಯ ನೋಡಿ ಕೊಬ್ಬಿದ ಕುರಿ ತಲೆ ತೆಗೆಯಲೇಬೇಕು.
ಅದಕ್ಕಂತ ನಾವೊಂದು ಪ್ಲಾನ್ ಹಾಕ್ಯಾನ ಬರ್ರಿ ದನ್ಯಾರ.